ಗದಗ ಜಿಲ್ಲೆಯ ರೋಣ ತಾಲೂಕಿನ ಸವಡಿ ಗ್ರಾಮದ ಶ್ರೀಯುತ ಶರಣಪ್ಪಗೌಡ ರುದ್ರಗೌಡ ಚಿಕ್ಕನಗೌಡ್ರು ಇವರು ಕನ್ನಡ ಉಪನ್ಯಾಸಕರಾಗಿ ಧಾರವಾಡದ ಐಸಿಎಸ್ ಮಹೇಶ್ ಪಿಯು ಕಾಲೇಜಿನಲ್ಲಿ ಕಳೆದ 5 ವರ್ಷಗಳಿಂದ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಸಾಹಿತ್ಯ ಮತ್ತು ಸಂಗೀತದಲ್ಲಿ ತುಂಬಾ ಆಸಕ್ತಿ ಇರುವಂತಹ ಇವರು ಮಕ್ಕಳಿಗೆ ಜಾನಪದಗಳ ಮೂಲಕ ಮಾನವೀಯ ಮೌಲ್ಯಗಳನ್ನು ತಿಳಿಸಿಕೊಡುತ್ತಿದ್ದಾರೆ. ಜೊತೆಗೆ ಧಾರವಾಡದ ಪ್ರತಿಷ್ಠಿತ ಸ್ಪರ್ಧಾತ್ಮಕ ತರಬೇತಿ ಸಂಸ್ಥೆಗಳಾದ ಐಸಿಎಸ್, ಸ್ಪರ್ಧಾ ಜೀನಿಯಸ್ ಹಾಗೂ ಚಿಗುರು ಸಂಸ್ಥೆಗಳಲ್ಲಿ ಕನ್ನಡ ವ್ಯಾಕರಣ ಹಾಗೂ ಸಾಹಿತ್ಯದ ಅಭಿರುಚಿಯನ್ನ ಸ್ಪರ್ಧಾರ್ಥಿಗಳಲ್ಲಿ ಉಣಬಡಿಸುತ್ತಿದ್ದಾರೆ. ಇವರ ಜಾನಪದಗಳೆಂದರೆ ವಿದ್ಯಾರ್ಥಿಗಳಿಗೆ ತುಂಬಾ ಅಚ್ಚುಮೆಚ್ಚು. ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸಿ 70ಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಇತ್ತೀಚೆಗೆ ಚೇತನ್ ಫೌಂಡೇಶನ್ karnataka ಹಾಗೂ ಸಂಚಲನ ನ್ಯೂಸ್ ಸಹಯೋಗದಲ್ಲಿ ಧಾರವಾಡದ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಗದುಗಿನ ಗಾಂಧಿ ಶಿಕ್ಷಕ ಸಂತ ಶ್ರೀ ಬಿಜಿ ಅಣ್ಣಿಗೇರಿ ಶಿಕ್ಷಕ ರತ್ನ ಪ್ರಶಸ್ತಿಯನ್ನ ಫೆಬ್ರವರಿ 18ರಂದ ನೀಡಿ ಗೌರವಿಸಲಾಯಿತು. ಈ ಪ್ರಶಸ್ತಿಯನ್ನ ತಮ್ಮ ತಾಯಿಯವರಾದ ಚಿನ್ನಮ್ಮ ರುದ್ರಗೌಡ ಚಿಕ್ಕನಗೌಡ್ರ ಜೊತೆಯಲ್ಲಿ ಪಡೆದದ್ದು ನನ್ನ ಸೌಭಾಗ್ಯ ಎಂದು ಮಾಧ್ಯಮದ ಮೂಲಕ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಈಗಾಗಲೇ ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರು ಮಾಡುತ್ತಾ ರಾಜ್ಯ ಮಟ್ಟದ 4 ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಇವರಿಂದ ಇನ್ನೂ ಹೆಚ್ಚಿನ ಕಾರ್ಯಗಳು ಶಿಕ್ಷಣ ಕ್ಷೇತ್ರದಲ್ಲಿ ಆಗಲಿ ಎಂದು ಶುಭ ಹಾರೈಸಿದರು. ವಿಜಯಲಕ್ಷ್ಮಿ ಕೋಟಿ, Siddi TV.